ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ದೀಪಾ. ಇವತ್ತು ನಾನು ಶೇರ್ ಮಾಡುತ್ತಿರುವ ರೆಸಿಪಿ ಆ್ಯಪಲ್ ವಿತ್ ಕ್ಯಾರೆಟ್ halwa. ನಿಮಗೆ ಈ ರೆಸಿಪಿ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಲ್ವಾ ಮಾಡಲು ಬೇಕಾಗುವ ಸಾಮಗ್ರಿಗಳು: ಸಕ್ಕರೆ, ಬೇಯಿಸಿದ ಕ್ಯಾರೆಟ್, ಆ್ಯಪಲ್ ತುರಿ, ಅದನ್ನು ಹಾಲಿನಲ್ಲಿ ಎತ್ತಿಡಿ, ಏಕೆಂದರೆ ಕಪ್ಪಾಗಬಾರದು. ಸ್ವಲ್ಪ ಗೋಡಂಬಿ ಹಾಗೆ ಏಲಕ್ಕಿ ಪುಡಿ. ಒಂದು ಕಡಾಯಿಗೆ ಮೊದಲು ಆ್ಯಪಲ್ ತುರಿಯನ್ನು ಹಾಕಿ ಹಾಲಿನ ಅಂಶ ಸುಡುವವರೆಗೆ ಚೆನ್ನಾಗಿ ಹುರಿದುಕೊಳ್ಳಿ. ಹಾಗೆ ಹಸಿ ವಾಸನೆ ಕಡಿಮೆಯಾಗಬೇಕು, ಅಲ್ಲಿಯವರೆಗೆ ಹುರಿದುಕೊಳ್ಳಿ. ನಂತರ ಬೇಯಿಸಿದ ಕ್ಯಾರೆಟನ್ನು ಗ್ರೈಂಡ್ ಮಾಡಿ ನಂತರ ಕಡಾಯಿಗೆ ಹಾಕಿ. ಆ್ಯಪಲ್ ಮತ್ತು ಕ್ಯಾರೆಟ್ ಎರಡು ಚೆನ್ನಾಗಿ ಹೊಂದಿಕೊಳ್ಳುವಂತೆ ಕೈಯಾಡಿ. ನಂತರ ಮೇಲೆ ತುಪ್ಪವನ್ನು ಹಾಕಿ ಹುರಿಯಿರಿ. ಆಮೇಲೆ ಸಕ್ಕರೆಯನ್ನು ಹಾಕಿ ಕೈಯಾಡಿಸಿ. ಸಕ್ಕರೆ ಎಲ್ಲ ಕರಗಿದ ನಂತರ ಆ ಮಿಶ್ರಣಕ್ಕೆ ಹುರಿದಿಟ್ಟುಕೊಂಡ ಬಾದಾಮಿ ಗೋಡಂಬಿಯನ್ನು ಸೇರಿಸಿಕೊಳ್ಳಿ. ನಂತರ ಸ್ವಲ್ಪ ತುಪ್ಪವನ್ನು ಹಾಕಿ ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡಿಕೊಳ್ಳಿ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಏಕೆಂದರೆ ಇದರಲ್ಲಿ ಐರನ್ ಅಂಶ, ವಿಟಮಿನ್ಸ್ ಇದೆ. ಹಾಗಾಗಿ ಮಕ್ಕಳಿಗೆ ಕೂಡ ತುಂಬ ಇಷ್ಟವಾಗುತ್ತದೆ. ಒಮ್ಮೆ ಟ್ರೈ ಮಾಡಿ ನೋಡಿ.